ನಾನು ಮೊದಲನೆಯ ನನ್ನ ಒಂದು ಟಿಪ್ಪಣಿಯಲ್ಲಿ ಒಂದು ವಾಕ್ಯ ಬರೆದಿದ್ದೇನೆ. ನನಗೊಂದು ಪುನರ್ಜನ್ಮ ಬಂದಿದೆ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ನನ್ನ 50 ವರ್ಷದ ರಾಜಕಾರಣದಲ್ಲಿ ಯಾವುದೇ ಒಂದು ಸಣ್ಣ ಆಪಾದನೆಗಳಿಲ್ಲದೆ ಜೀವನವನ್ನು ನಡೆಸಿದೆ. ಅನಂತರ ನಾನು ದೈವಾನುಗ್ರಹದಿಂದ ದೀಕ್ಷೆ ತೆಗೆದುಕೊಂಡು ಒಂದು ಬಡ ಮಕ್ಕಳಿಗೆ ಹಾಸ್ಟೆಲ್ನ ಮಾಡಿ ಒಂದು ಜನಾಂಗದ ಸಂಸ್ಥೆಯನ್ನು ಕಟ್ಟಿ ಮಾಡ್ತಾ ಇದ್ದೇನೆ. ಹೊಸದಾಗಿ ಮಠವನ್ನು ಮಾಡೋದ್ರಿಂದ ಪ್ರಥಮವಾಗಿ ನಮ್ಮ ಗಾಣಿಗ ಜನಾಂಗಕ್ಕೆ ಪ್ರಥಮ ಪೀಠ ಮಾಡಿರ್ತಕ್ಕಂಥದ್ದು. ಪ್ರಥಮವಾಗಿ ಪೀಠ ಕಟ್ಟತಕ್ಕಂಥ ಕಾಲದಲ್ಲಿ ಸರ್ಕಾರದಿಂದ ನಮಗೆ ಸಹಾಯ ಬೇಕಾಗ್ತದೆ. ಅದೇ ತೀರಿ ನಾನು ದೀಕ್ಷೆಯನ್ನು ತೆಗೆದುಕೊಳ್ಬೇಕಾಗಿದ್ರೆ ನನ್ನ 50 ವರ್ಷದ ರಾಜಕಾರಣದಲ್ಲಿ ಒಂದು ಮನೆ ಬಿಟ್ಟು ಇನ್ನೇನು ಇಟ್ಟಿಲ್ಲ. ಒಂದು ಮನೆಯನ್ನು ಮಾರಿ ಅಲ್ಲಿ ಬಂದಂಥ ಸುಮಾರು 1 ಕೋಟಿ ಹಣವನ್ನು ನಾನು ಅಲ್ಲಿ ಇನ್ವೆಸ್ಟ್ ಮಾಡಿದ್ದೇನೆ ಸ್ವಂತ. ಇದು ಸೇಲ್ ಡೀಡ್, ಇದು ಬೇರೆಯವರಾಗೆ ಬೇರೆ ರೀತಿ ಹೇಳ್ತಾ ಇಲ್ಲ, ಬರೀ ಮಾತಿನಲ್ಲಿ ಹೇಳ್ತಾ ಇಲ್ಲ. ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡುವಾಗ ನನಗೆ ಹಿಂದಿನ ಸರ್ಕಾರದಲ್ಲಿ 3.5 ಕೋಟಿ ಸರ್ವಾಂಗೀಣ ಅಭಿವೃದ್ಧಿಗೆ ಅಂತೇಳಿ ಅನುದಾನ ಮಂಜೂರಾಗಿತ್ತು. 2018-10-22ರಲ್ಲಿ 3.5 ಕೋಟಿ ಸ್ಯಾಂಕ್ಷನ್ ಆಯಿತು. ತಮಗೆ ಪೇಜ್ ನಂಬರ್ 1ರಲ್ಲಿ ಇದೆ ಅದೆಲ್ಲ ಡೀಟೇಲ್ಸು. ಪೇಜ್ ನಂಬರ್ 4 ತೆಗಿರಿ. ಅದರಲ್ಲಿ ವಿಧಾನಸಭೆಯಲ್ಲಿ 22ನೇ ಅಂದಾಜು ಪೂರಕ ಅಂದಾಜಿನಲ್ಲಿ ಅಪ್ರೂವ್ ಆಗಿದೆ. ಮತ್ತು ಪೇಜ್ ನಂಬರ್ 5 12/1/24ರಲ್ಲಿ 3.5 ಕೋಟಿ ಹೆಚ್ಚುವರಿಯಾಗಿ ಅನುದಾನವನ್ನು ಆರ್ಥಿಕ ಇಲಾಖೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಿದೆ. ತಮಗೆ ದಾಖಲೆಗಳನ್ನು ಕೊಟ್ಟಿದ್ದೀನಿ ನಾನು. ಪೇಜ್ ನಂಬರ್ 6ನಲ್ಲಿ, ಪೇಜ್ ನಂಬರ್ 6 ನೋಡಿ ತಾವು, ಅದರಲ್ಲಿ 1.5 2 ಕೋಟಿ, 3.5 ಕೋಟಿ, 2 ಕೋಟಿ ರಿಲೀಸ್ ಆಯಿತು. ಇನ್ನು ಬಾಕಿ 1.5 ಕೋಟಿ ಹಣ ಕೊಡಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ, ಪ್ರಸ್ತುತ ಮುಖ್ಯಮಂತ್ರಿಗಳ ಅಪೀಲನ್ನು ಮಾಡಿದೆ. ಅವರು ಆ 1.5 ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಆರ್ಡರ್ನ ಮಾಡಿ ಈ ಆರ್ಥಿಕ ಇಲಾಖೆಯವರು ಕಲ್ಯಾಣ ಇಲಾಖೆಗೆ ಒಂದು ನೋಟನ್ನು ಕಳಿಸ್ತಾ ಇದ್ದಾರೆ, ಇದನ್ನು ಪರಿಶೀಲನೆ ಮಾಡಿ 1.5 ಕೋಟಿ ಬಿಡುಗಡೆ ಮಾಡಿ ಅಂತ ಹೇಳ್ಬಿಟ್ಟು. ಆಮೇಲೆ order number page number 7, page number 7ನಲ್ಲಿ ಆರ್ಥಿಕ ಇಲಾಖೆ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಯಿತು. ವಿಶ್ವಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠ ಇದರ ಸರ್ವಾಂಗೀಣ ಅಭಿವೃದ್ಧಿಗೆ ಮಂಜೂರಾದ 3.5 ಕೋಟಿ ಅನುದಾನದಲ್ಲಿ ಬಿಡುಗಡೆಗೆ ಬಾಕಿ ಇರುವ 1.5 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲು ಆರ್ಥಿಕ ಇಲಾಖೆ ಸಹಮತಿಸಿದೆ. ಇದನ್ನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯವರಿಗೆ ಕಡತವನ್ನು ಕಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿ ಅಪ್ರೂವ್ ಮಾಡಿದ್ದಾರೆ, ಆರ್ಥಿಕ ಇಲಾಖೆ ಅಪ್ರೂವ್ ಮಾಡಿದ್ದಾರೆ, ಈಗ ಕಲ್ಯಾಣ ಇಲಾಖೆಗೆ ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಕಲ್ಯಾಣ ಇಲಾಖೆಯಲ್ಲಿ ಪೇಜ್ ನಂಬರ್ 8, ಪೇಜ್ ನಂಬರ್ 8ರಲ್ಲಿ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಯಿತು. ವಿಶ್ವಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಇದರ ಸರ್ವಾಂಗೀಣ ಅಭಿವೃದ್ಧಿಗೆ ರು 3.5 ಕೋಟಿ ಅನುದಾನದಲ್ಲಿ ಬಿಡುಗಡೆಗೆ ಬಾಕಿ ಇರುವ 1.5 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲು ಆರ್ಥಿಕ ಇಲಾಖೆ ಸಹಮತಿಸಿದೆ. ಮೇಲ್ಕಂಡ ಆರ್ಥಿಕ ಇಲಾಖೆ ಅಭಿಪ್ರಾಯದ ಹಿನ್ನೆಲೆಯಲ್ಲಿ 24-25ನೇ ಸಾಲಿಗೆ ಒದಗಿಸಿರುವ ಅನುದಾನದಲ್ಲಿ ಆದೇಶ ಹೊರಡಿಸಿರುವ ಬಗ್ಗೆ ಮಾನ್ಯ ಇಲಾಖೆ ಸಚಿವರ ಆದೇಶಕ್ಕಾಗಿ ಸಲ್ಲಿಸಲಾಗಿದೆ. ಇದು ನನ್ನ 50 ವರ್ಷ ರಾಜಕಾರಣದಲ್ಲಿ ಬಹುಶಃ ಮುಖ್ಯಮಂತ್ರಿಯನ್ನ ಬಿಟ್ಟು ಎಲ್ಲ ಸ್ಥಾನದಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಮಂತ್ರಿಯಾಗಿ ಸ್ಥಾನ ಮಾಡಿದ್ದೇನೆ, ಪ್ಲಾನಿಂಗ್ ಕಮಿಷನಲ್ಲಿ ಕೆಲಸ ಮಾಡಿದ್ದೇನೆ, ಪೊಲಿಟಿಕಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ದೇನೆ, 12 ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೇನೆ. ನಲ್ಲಿ ಅಪ್ರೂವ್ ಆದಮೇಲೆ ಸರ್ಕಾರದ ಆದೇಶಕ್ಕೆ ಯಾವುದೇ ಮಂತ್ರಿಗಳ ಅನುಮತಿ ಬೇಕಾಗಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, finance minister is chief minister. ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಆರ್ಥಿಕ ಇಲಾಖೆಯವರು ದುಡ್ಡಿದೆ ಅಂತ ಹೇಳ್ಬಿಟ್ಟು 3.5 ಕೋಟಿಯನ್ನ ವರ್ಗಾವಣೆ ಮಾಡಿದ್ದಾರೆ ಹಿಂದುಳಿದವರಿಗೆ ಕಲ್ಯಾಣ ಇಲಾಖೆಗೆ. ಮತ್ತೊಮ್ಮೆ ಮಂತ್ರಿಗಳ ಅವಶ್ಯಕತೆ ಇಲ್ಲ. ಆದರೆ ಸನ್ಮಾನ್ಯ ಶಿವರಾಜ ತಂಗಡಗಿ ಅವರು ಮೊದಲು ಈ ಪದ್ಧತಿ ಇರಲಿಲ್ಲ. ಇತ್ತೀಚೆಗೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಸ್ವಲ್ಪ ದುಡ್ಡು ಇತ್ತೀಚೆಗೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಲ್ಲ ಫೈಲ್ಗಳನ್ನು ನನಗೇ ಬರಬೇಕು ಆರ್ಥಿಕವಾಗಿ ಕೊಡಬೇಕಾದ್ರೆ ಅಂತೇಳಿ ಎಲ್ಲ ಫೈಲ್ಗಳನ್ನ ತಾನೇ ತರಿಸ್ಕೋಬೇಕು ಅಂತೇಳಿ ಒಂದು ಸುತ್ತೋಲೆಯನ್ನು ಕೊಡಿಸಿ ಅವರು ಕೊಟ್ಟ ಆ ಸುತ್ತೋಲೆ ಪ್ರಕಾರ ಸೆಕ್ರೆಟರಿ ಅವರು ಅವರಿಗೆ ಅನುಮತಿ ಕೇಳ್ತಾ ಇದ್ದಾರೆ, ಆದೇಶ ಹೊರಡಿಸ್ಲಾ ಬೇಡವಾ ಅಂತ. ಆದೇಶ ಹೊರಡಿಸೋದಕ್ಕೆ ಅನುಮತಿ ಕೇಳ್ತಾರೆ. ಇದು ಇತಿಹಾಸದಲ್ಲಿ ಎಲ್ಲೂ ಇಲ್ಲ, ಅದನ್ನ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಅಂದ್ರೆ, ತಂಗಡಿಯವರು ಫೈಲ್ ಕೊಡ್ತಕ್ಕಂಥದ್ರಲ್ಲೇನೆ ವಸೂಲಿಗೆ ಅವರು ನಾಂದಿ. ಯಾಕೆಂದ್ರೆ ಯಾರು ಫೈಲ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದು, ಯಾರು ದುಡ್ಡು ಕೊಡ್ತಾರೋ ಅವ್ರು ಮಾತ್ರ ರಿಲೀಸ್ ಮಾಡೋದು ಅಂತಕ್ಕಂಥ ಪದ್ಧತಿ ಇವ್ರ ಕಾಲದಲ್ಲಿ ಬಂತು. ತಾವು ಹೇಳಿದಾಗೆ ನನಗೆ 2004ರಲ್ಲಿ ಅನುದಾನಕ್ಕೆ ದುಡ್ಡಿದೆ, ಕೊಡಬೇಕು, ಅನುದಾನದಲ್ಲೇನೆ ಯಾವ್ದು ಆಯೋಜನೆ ಒದಗಿಸಿರುವ ದುಡ್ಡಿನಲ್ಲಿ ಬಿಡುಗಡೆ ಮಾಡೋದಕ್ಕೆ ಅನುಮತಿ ಕೇಳಿ ಆದೇಶ ಹೊರಡಿಸೋದಕ್ಕೆ ಅಂದ್ರೆ, ಇದು ಯಾವತ್ತು 19 21/8/24ರಲ್ಲಿ ಸೆಕ್ರೆಟರಿ ಅವರು ಫೈಲ್ ಕಳಿಸ್ತಾರೆ ತಂಗಡಿಗೆ ಅವರಿಗೆ. ಈ ವರ್ಷ ಮಾರ್ಚ್ವರೆಗೂ ಸಹ ಕೋರ್ಟ್ನಲ್ಲಿ ನಾನು ಆರ್ಡರ್ ತರೋವರೆಗೂ ತನ್ನಲ್ಲೇ ಇಟ್ಕೊಂಡಿದ್ದಾರೆ. ನನ್ನ ಫೈಲ್ನ ಇಟ್ಟು 26/9ಕ್ಕೆ 100 ಕೋಟಿ ಹಣ ರಿಲೀಸ್ ಆಗುತ್ತೆ ಕಲ್ಯಾಣ ಇಲಾಖೆಗೆ 26/9/24ರಲ್ಲಿ. ನಮ್ಮ ಫೈಲ್ ಅವ್ರಿಗೆ ಹೋಗಿರೋದು 21/8/24. ನಮ್ಮ ಫೈಲ್ ಹೋದ ಮೇಲೆ ಒಂದು ತಿಂಗಳಲ್ಲಿ 100 ಕೋಟಿ ರಿಲೀಸ್ ಆದ್ರೆ 27/9/24 ತಮಗೆಲ್ಲ ಕೊಟ್ಟಿದ್ದೀನಿ. ಪೇಜ್ ನಂಬರ್ 9 ಇಂದ 23ವರೆಗೂ 29ವರೆಗೂ ಇದೆ ಆರ್ಡರ್ ನೋಡಿ. ಅಲ್ಲಿ ಇಲ್ಲೇನ್ ಮಾಡಿದ್ದಾರೆ, 20 ತಾರೀಕಿಗೆ ಹಣ ಬರುತ್ತೆ, ಸ್ಪಷ್ಟವಾಗಿದೆ ಪೇಜ್ ನಂಬರ್ 24ರಲ್ಲಿ. 26/9 27/9/24ರಲ್ಲಿ 26ನೇ ತಾರೀಕು ಹಣ ಬರ್ತದೆ. ಮೇಲ್ಗಡೆನೆ ಕೋಟ್ ಮಾಡಿದ್ದಾರೆ ದುಡ್ಡು ಬಂದಿರೋದನ್ನ. 7 ಕೋಟಿ ಹಣವನ್ನ ಅವತ್ತೇ ರಿಲೀಸ್ ಮಾಡ್ತಾನೆ ಇವ್ರು ಮಂತ್ರಿ ಅವರು. ಇಲ್ಲಿ ಏನ್ ಬರೀತಾರೆ, ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರು 20 ಸಮುದಾಯ ಭವನಗಳಿಗೆ ಕಾಮಗಾರಿಗೆ ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಅನುದಾನ ಮಂಜೂರು ಮಾಡಿ ಅಂತೇಳಿ ಅನುದಾನವನ್ನ ಮಂಜೂರು ಮಾಡ್ತಾರೆ. 27ನೇ ತಾರೀಕು, 26ನೇ ತಾರೀಕು ಹಣ ಬರೋದು, 27ಕ್ಕೆ ರಿಲೀಸ್ ಮಾಡ್ತಾರೆ. ಆಮೇಲೆ ಅದೇ ದಿವಸ 27ನೇ ತಾರೀಕು, 27ನೇ ತಾರೀಕು 15ನೇ ಪೇಜ್ ನೋಡಿ, 15 ಅಲ್ಲ 16 19ನೇ ಪೇಜು, ಸ್ವಲ್ಪ ದಯವಿಟ್ಟು 19ನೇ ಪೇಜ್ನಲ್ಲಿ ಬೆಳಿಗ್ಗೆ ಒಂದಾರ್ಡ್ರು, ಸಾಯಂಕಾಲ ಒಂದಾರ್ಡ್ರು. ಬೆಳಿಗ್ಗೆ 20 ಜನಕ್ಕೆ 20 ಸಂಸ್ಥೆಗಳು ರಿಲೀಸ್ ಮಾಡ್ತಾರೆ, ಸಾಯಂಕಾಲ 11 ಸಂಸ್ಥೆಗಳಿಗೆ ರಿಲೀಸ್ ಮಾಡ್ತಾರೆ. ಇದು ಒಟ್ಟು ಅವ್ರಿಗೆ ಗ್ರ್ಯಾಂಟ್ ಬಂದಾಗ 186 ಕೋಟಿ, 186 ಕೋಟಿಗೆ ಹಣ ರಿಲೀಸ್ ಮಾಡೋದಕ್ಕೆ ಆರ್ಡರ್ ಮಾಡ್ತಾರೆ ಮಂತ್ರಿ. 26/9ರಿಂದ 25, 21/5, 9ರವರೆಗೆ ಕೇವಲ ಒಂದೇ ಒಂದು ತಿಂಗಳಲ್ಲಿ 186 ಕೋಟಿಗೆ ರಿಲೀಸ್ ಆದೇಶ ಮಾಡ್ತಾರೆ. ನನ್ನ ಫೈಲು 21/8ರಲ್ಲಿ 24ಕ್ಕೆ ಹೋದ್ರೂ ಸಹ ಮಾರ್ಚ್ 25ರವರೆಗೂ ಕೋರ್ಟಲ್ಲಿ ಆರ್ಡರ್ ಆಗೋನು ಸಹ ಅದಕ್ಕೆ ಮಾನ್ಯತೆ ಕೊಡೋದಿಲ್ಲ. ನಾನು ಬಹಳ ಸಾರಿ ಆಫೀಸ್ಗೆ ಹೋದಾಗ, ಏಕೆಂದ್ರೆ ನಾನು 50 ವರ್ಷ ಶಾಸಕನಾಗಿ ಕೆಲಸ ಮಾಡಿರೋದ್ರಿಂದ ಅಧಿಕಾರಿಗಳೆಲ್ಲ ಹೇಳಿದ್ರು ನನಗೆ, ಅವರ ಅಧಿಕಾರಿ ಅಲ್ಲೇ ಅಧಿಕಾರಿಗಳು ಕೆಲವರು ಹೇಳಿದ್ರು, ಸರ್ ನೀವು ತಿರುಗದೆ ಆಗೋದಿಲ್ಲ, ಇದು ಡೀಲ್ ಮಾಡ್ಕೊಂಬಿಡಿ ಸರ್ ಆಗೋಗುತ್ತೆ. ಆಗ ಡೀಲ್ ಅಂದ್ರೆ ನನಗೆ ಯಾವತ್ತು ನಾನು 50 ವರ್ಷ ರಾಜಕಾರಣದಲ್ಲಿ ಯಾರು ನನಗೆ ಬೆಟ್ ತೋರಿಸ್ತಿಲ್ಲ. ನಾನು ಮಂತ್ರಿಯಾಗಿ ಕೆಲಸ ಮಾಡಿದಾಗ ನಾನು ಬಿಡಬೇಕಾದ್ರೆ ಒಂದೇ ಒಂದು ಫೈಲು ನನ್ನ ಟೇಬಲ್ ಮೇಲೆ ಇರಲಿಲ್ಲ. ಇದೆಲ್ಲ ಸೀನಿಯರ್ ಪೀಪಲ್ ಕೆಲವರು ಗೊತ್ತಾಗಿರ್ಬೋದು. ನಾನು 82ರ ಶಾಸಕನಾಗಿ ಘಟಾನುಘಟಿ ಮಂತ್ರಿಗಳನ್ನ ರಾಜೀನಾಮೆ ಕೊಡಿಸಿದ್ದೆ, ಎಷ್ಟೋ IAS ಆಫೀಸರ್ಸ್ಗಳನ್ನ ಮನೆಗೆ ಕಳಿಸಿದ್ದೀನಿ. 2022ರಲ್ಲಿ ದೈವಾನುಗ್ರಹ ದೀಕ್ಷೆ ತಗೊಂಡೆ, ರಾಜೀನಾಮೆ ಕೊಟ್ಟು ಪ್ಲಾನಿಂಗ್ ಕಮಿಷನ್ ಯಾರು ಪಂಚಾಯತಿಗೂ ಕೊಡಲ್ಲ. ನಾನು ಪ್ಲಾನಿಂಗ್ ಕಮಿಷನ್ಗೆ ಪುಣ್ಯಾತ್ಮ 8 ಎಕರೆ ಜಮೀನು ಕೊಟ್ಟಿದ್ರು. ಆ ಜಮೀನಲ್ಲಿ 5 ಕೋಟಿ ದುಡ್ಡು ಕಟ್ಟಿದ್ರು. ಅದನ್ನ ಡೆವಲಪ್ ಮಾಡಿ ಈ 3.5 ಕೋಟಿ ಹಣದಲ್ಲಿ ನಾನು ಮನೆ ಮಾರಿ ತಮ್ಗಾಲೆ ತೋರಿಸ್ದೆ, ಸೇಲ್ ಡೀಡ್ ತೋರಿಸ್ತಾ ಇದ್ದೀನಿ. ಸೇಲ್ ಡೀಡ್ ನನ್ನ ಮನೆ ಮಾರಿ ನನ್ನ ಮಕ್ಕಳಿಗೇನು ಕೊಡಲಿಲ್ಲ, ತಗೊಂಡೋಗಿ ಅಲ್ಲಿ ಹಾಕಿ ನಾನು ಅವತ್ತು ಇವತ್ತು ಸಂಸ್ಥೆ ಕಟ್ತಾ ಇದ್ದೀನಿ. ಆ ಸಂಸ್ಥೆಗೆ ಡೀಲ್ಗೆ ಅಂತ ಹೇಳಿದ್ರು. ಆಮೇಲೆ ಡೀಲ್ ಯಾರು ಮಾಡ್ತಾರೆ ಅಂತ ಕೇಳಿದಾಗ ಅಧಿಕಾರಿಗಳೇ ಅವರ ತಮ್ಮ ಯಾರು ಚಂದ್ರಪ್ಪ ಅಂತ ಒಬ್ಬ, ವೆಂಕಟೇಶ್ ಅಂತ ಒಬ್ಬ ಇದ್ರು. ಆಮೇಲೆ ಅವರ ಬ್ರದರ್ ಇಲ್ಲ ಏನೋ 3 ಜನ ಮಾಡ್ತಾರೆ ಅಂದ್ರು. ಅವ್ರ ಹತ್ರ ಕೇಳಿದಾಗ ನಮ್ಮ ಯಾರೋ ಒಬ್ಬರು ಬೇರೆಯವ್ರು ಕಳಿಸ್ದೆ, ಎಲ್ಲ ಟಿವಿ ಇದನ್ನ ನಮ್ಮ ಮೊಬೈಲಲ್ಲಿ ಕುತ್ಕೊಂಡು ಡೀಲ್ ಮಾಡ್ತೀವಿ, ಯಾರ್ದು ನನ್ನ ಇದನ್ನು ತೋರಿಸಿದ್ದಾರೆ, ಅದು ಲೆಟ್ರೇಡನ್ನು. ಈ ಲೆಟ್ರೇಡ್ ನೋಡಿದ ತಕ್ಷಣನೇ ಓ ಬಿಜೆಪಿ ಸ್ವಾಮಿ ಇದಾಗೋದಿಲ್ಲಪ್ಪ, ಕಷ್ಟ ಇದು, ನಮ್ಮ ಮಂತ್ರಿಗಳೇ ಡೀಲ್ ಮಾಡ್ತಾರೆ ಅದನ್ನ ಅಂತ. ಆಮೇಲೆ ಮಂತ್ರಿಗಳು ಡೀಲ್ ಮಾಡ್ತಾರೆ ಅಂತ ಹೇಳಿದ್ಮೇಲೆ ಆ ಮಂತ್ರಿ ಶಾಖೆನಲ್ಲಿ ಒಬ್ಬರ ಬಹಳ ಮುಖ್ಯವಾದಂಥ ಆಫೀಸರ್ಸನ್ನ ಕೇಳಿದೆ. ಅವ್ರೇನು ಹೇಳಿದ್ರು ಅಂದ್ರೆ, ಡೀಲ್ ಮಾಡ್ತೀವಿ, ಎಷ್ಟಿದೆ ನಿಮ್ಮ ರೇಟ್, ಎಷ್ಟು ಕೊಡ್ತೀರಾ ಅಂತ. ನಾನು ಹೇಳಿದೆ, ಸರ್ ಒಂದು 5 ನಿಮಿಷ ನಮಗೂ ಲೇಟಾಗಿ ಕೊಟ್ಟಿದ್ದಾರೆ, ಕಾಲು ಗಂಟೆ ಲೇಟಾಗಿ ಕೊಟ್ಟರು ನಮಗೆ. ಅವಾಗ ಹೇಳಿದೆ, ಅವ್ರು ಹೇಳಿದ್ರು, ನನ್ನಪ್ಪ ನನ್ನ ಹತ್ರ ದುಡ್ಡಿಲ್ಲ, ನನ್ನ ಪೂರ್ವಾಶ್ರಮ ಸಂಪಾದನೆ ಮಾಡಿದ್ರೆ ಏನೋ ಒಂದು ಎರಡು ಮಾಡ್ಬೋದು ಅಂತೆ. ಅಯ್ಯೋ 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 ಅಯ್ಯೋ, ಮಂತ್ರಿಗಳ ಅಪೇಕ್ಷೆಗೂ ನಿಮ್ಮ ಅಪೇಕ್ಷೆಗೂ ಬಹಳ ಡಿಫರೆನ್ಸ್ ಇದೆ ಸರ್, ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಇದಾದ ಮೇಲೆ ನಾನು ಕನ್ಫರ್ಮ್ ಮಾಡಿದೆ 25% ಕೊಡಬೇಕು ಅಂತ. ಆದರೆ ನಾನು ಜೀವನದಲ್ಲಿ ಹೋರಾಟವನ್ನೇ ಮಾಡ್ಕೊಂಡು ಬಂದಿರತಕ್ಕಂಥ ಸ್ವಾಮಿ, ನಮ್ಗೆ ಲೇಟಾಗಿ ಕೊಟ್ಟಿದ್ದೀರಾ ಸ್ವಾಮಿ, ಕೈ ಮುಗಿತೀನಿ ಸರ್. ಇದಾದ ಮೇಲೆ ನಾನು ಸಾಧ್ಯವಿಲ್ಲ ಇವ್ರ ಹತ್ರ ಅಂತೇಳಿ ಕೋರ್ಟ್ ಹೋಗ್ಬೇಕಾಗಿ ಬಂತು. ಕೋರ್ಟ್ ನಾನೇ ಹೋಗಿ ಕೋರ್ಟ್ ಮುಂದೆ ನಿಂತೆ. ಕೋರ್ಟ್ನಲ್ಲಿ ಇವತ್ತು ಆರ್ಡರ್ ಮಾಡಿದ್ದಾರೆ, ತಮಗೆ ಕಾಪಿ ಕೊಟ್ಟಿದ್ದೀನಿ ಇದರಲ್ಲಿ. ಮುಖ್ಯಮಂತ್ರಿಗಳು ಆರ್ಡರ್ ಮಾಡಿದ್ರು, ಆರ್ಥಿಕ ಇಲಾಖೆ ಆರ್ಡರ್ ಮಾಡಿದ್ರು, ಕಲ್ಯಾಣ ಇಲಾಖೆ ಅವರ ಸೆಕ್ರೆಟರಿನೂ ಆರ್ಡರ್ ಮಾಡಿದ್ರು. ಆದ್ರೆ ಯಾವುದಕ್ಕೂ ಮಾನ್ಯತೆ ಕೊಡಲಿಲ್ಲ. ಆರ್ಡರ್ಸ್ ಅನ್ನ ನಾನು RTI ತಗೊಂಡಿದ್ದೀನಿ. ನನ್ನ ಕೇಸನ್ನ ಪೆಂಡಿಂಗ್ ಇಟ್ಟು 186 ಕೋಟಿಗೆ ಕೊಟ್ಟಿದ್ದಾರೆ. ಆ ಫೈಲ್ ಎತ್ಕೊಂಡ್ಬಂದ್ರಪ್ಪ, ಒಂದು ಫೈಲ್ ಕೊಡ್ರಯ್ಯ, ಒಂದು ಫೈಲ್ ಎತ್ಕೊಂಡ್ಬಂದ್ರಿ, ಫುಲ್ ಫೈಲ್ ಎತ್ಕೊಡ್ರಪ್ಪ. ನಮ್ಗೆಲ್ಲ ಕೋರ್ಟ್ ಆರ್ಡರ್ ಕೊಟ್ಟಿದ್ದೀನಿ. ಆರ್ಡರ್ ಮಾಡ್ತಾರೆ, ಸ್ವಲ್ಪ ಹೈಕೋರ್ಟ್ ಆರ್ಡರ್ ಮಾಡ್ತಾರೆ. In the light of the subsequent communications emerging from the approval of the Chief Minister, Finance Department and also the Backward Classes Welfare Department, the amount is yet to be paid. The amount is yet to be paid is what shocks the court. It becomes a classic example ಅಂತ ಹೇಳ್ತಾರೆ. ಅಂದ್ರೆ ಆ ಇಲಾಖೆಯಲ್ಲಿ ಮುಖ್ಯಮಂತ್ರಿಗೂ ಬೆಲೆ ಇಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೂ ಬೆಲೆ ಇಲ್ಲ, ತನ್ನ ಓನ್ ಸೆಕ್ರೆಟರಿ ಹೇಳಿದ್ರು ಸಹ ಮೂರಕ್ಕೂ ಬೆಲೆ ಇಲ್ದೇನೆ ಒಂದು ವರ್ಷದಿಂದ ಫೈಲ್ ಇಟ್ಕೊಂಡಿದ್ದಾರೆ ಮಿನಿಸ್ಟರ್. ಇದೊಂದು classic example, it shocks the government ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಜಡ್ಜು ಕೋರ್ಟ್ನಲ್ಲಿ ಹೇಳಿದ್ದಾರೆ. ಇಲ್ಲಿ ಅದಾದ್ಮೇಲೆ ಒಂದು ತಿಂಗಳಲ್ಲಿ ದುಡ್ಡು ಕೊಡಬೇಕು, ಇಲ್ಲ ಅಂದ್ರೆ 6% ಇಂಟ್ರೆಸ್ಟ್ ಕೊಡಬೇಕು ಅಂತ ಆರ್ಡರ್ ಮಾಡ್ತಾರೆ. ಗಂತವಿರ್ತಕ್ಕ ನ್ಯಾಯಾಲಯ ಇಲ್ಲದೆ ಇದ್ದಿದ್ರೆ ಬಹುಶಃ ನಾನು ಮಂತ್ರಿಗಳಿಗೆ ಹೇಳಿದೆ, ಏನಪ್ಪಾ 2022ರಲ್ಲಿ ದುಡ್ಡು ಸ್ಯಾಂಕ್ಷನ್ ಮಾಡಿದ್ದೀರಾ, ಸರ್ಕಾರ ಆರ್ಡರ್ ಕೊಟ್ಟಿದ್ದೀರಾ, ಅದರಂತೆ ನಾನು ನಿರ್ಮಿತಿ ಕೇಂದ್ರದಲ್ಲಿ ಅಗ್ರಿಮೆಂಟ್ ಮಾಡಿದ್ದೀನಿ, ಕೆಲಸ ಮುಗಿಸಿದ್ದಾರೆ. ನಾನೊಬ್ಬ ನಾಗರಿಕನಾಗಿ ಹಣ ಕೊಡದೇ ಇದ್ರೆ ಸೂಯಿಸೈಡ್ ಮಾಡ್ಕೋಬೇಕಾದಂತ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ್ರೆ ಅದೆಲ್ಲ ನಾನು ಫೇಸ್ ಮಾಡ್ತೀನಿ ರೀ, ಅದಕ್ಕೆಲ್ಲ ಕೇರ್ ಮಾಡಲ್ಲ ನಾನು. ಅಂದ್ರೆ ನಾನು ಸೂಯಿಸೈಡ್ ಮಾಡ್ಕೊಂಡ್ರು I don't care, ನಾವೆಲ್ಲ ಜಯಿಸೋ ಶಕ್ತಿ ಇದೆ ನನಗೆ ಅಂತ ಹೇಳ್ತಕ್ಕಂಥ ಮಂತ್ರಿ ಕ್ಯಾಬಿನೆಟ್ನಲ್ಲಿ ಇದ್ರೆ ಇನ್ನ ಸಮಾಜದಲ್ಲಿ ಗತಿ ಏನು, ಸಾಧಾರಣ ಜನಗಳ ಗತಿ ಏನು ಅಂತ ನಾನು ಕೇಳ್ತಾ ಇರ್ತಕ್ಕಂಥದ್ದು ತಮ್ಮ ಮೂಲಕ. ನಾನು ಇಷ್ಟೊಂದು 50 ವರ್ಷ ರಾಜಕಾರಣದಲ್ಲಿ ಹೋರಾಟದಲ್ಲಿ ಬಂದಿರತಕ್ಕಂಥವನು, ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ, 12 ವರ್ಷ ಶಾಸಕನ ಕೆಲಸ ಮಾಡಿದ್ದೀನಿ, ಪೊಲಿಟಿಕಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ದೀನಿ, ಪ್ಲಾನಿಂಗ್ ಕಮಿಷನ್ ಅಲ್ಲಿ 2.5 ವರ್ಷ ಶಾಲಿನಿ ಅವರು ನಮಗೆ ಸೆಕ್ರೆಟರಿ ಆಗಿದ್ರು, 2 ವರ್ಷ ಕೆಲಸ ಮಾಡಿದ್ದೀನಿ, ಸರ್ಕಾರಕ್ಕೆ ಅಡ್ವೈಸ್ ಮಾಡಿದ್ದೀನಿ. ನನ್ನ ಸ್ಥಿತಿನೇ ಈಗ ಆದ್ರೆ ಅದು ಧರ್ಮಕ್ಕೆ. ಒಬ್ಬ 86 ವರ್ಷ ನನಗೆ, ಒಬ್ಬ ಸಂತ ನಾನು, ನನಗೆ ನೀನು ಸತ್ರು ಪರವಾಗಿಲ್ಲ ನಾನು ಕೊಡೋದಿಲ್ಲ ದುಡ್ಡು ಅಂತ ಹೇಳ್ಬೇಕಾದಂತ ಮಂತ್ರಿ ಇದ್ರೆ ಇನ್ನು ಸಾಮಾನ್ಯ ಜನರ ಗತಿ ಏನಾಗ್ಬೋದು? ಇದು ರಿಲೀಸ್ ಆಯ್ತು.
ಹಣ ರಿಲೀಸ್ ಆಯ್ತು.
ಅದು ಕಂಟೆಂಪ್ಟ್ ಆಗೋದು. ಒಂದೇ ಸ್ಪೆಸಿಫಿಕ್ ಆರ್ಡರ್ ಮಾಡಿದ್ರೆ ಹೇಳಿದ್ರೆ ಕೋರ್ಟ್ಗೆ ಶಾಕ್ ಆಗುತ್ತೆ ಈ ಆರ್ಡರ್ ನೋಡಿದ್ರೆ ಅಂತ ಹೇಳಿದಾರೆಲ್ಲ. ಮುಖ್ಯಮಂತ್ರಿಗೆ, ಫೈನಾನ್ಸ್ ಮಿನಿಸ್ಟರ್, ಮುಖ್ಯಮಂತ್ರಿ ಎಲ್ಲರೂ ಒಂದೇ. ಅವರು ಏನು ಹೇಳಿದ್ದಾರೆ, ಫೈನಾನ್ಸ್ ಸೆಕ್ರೆಟರಿ ಹೇಳ್ತಾ ಇದ್ದಾರೆ, ಆಮೇಲೆ ಇವರು ಸೋಷಿಯಲ್ ಹಿಂದುಳಿದ ವರ್ಗಗಳ ಸೆಕ್ರೆಟರಿ ಹೇಳ್ತಾ ಇದ್ದಾರೆ. ಆದ್ರೂ ನೀವು ದುಡ್ಡು ಕೊಡ್ತೀರಿ, ರಿಲೀಸ್ ಮಾಡಿದ್ರೆ ಬೇರೆಯವರಿಗೆ 186 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರೆ, ನನ್ನನ್ನು ಬಿಟ್ಟು ನನ್ನ ತನ್ನೆಗೆ ಇಟ್ಕೊಂಡು, ಅಂದ್ರೆ ತನ್ನೇ ಇಟ್ಕೊಂಡಿದ್ದು ಯಾಕೆ ಇಟ್ಕೊಂಡಿದ್ರು? ದುಡ್ಡಿಗೆ. ಯಾರೇ ಏನೇ ಆಗಲಿ ದುಡ್ಡು ಬರ್ಬೇಕು ನನಗೆ. ಇಂಥ ಒಬ್ಬ ಮಂತ್ರಿ ಕ್ಯಾಬಿನೆಟ್ ಇದ್ದಾನೆ. ನಾನು ಮುಖ್ಯಮಂತ್ರಿಗಳಿಗೆ ತಮಗೊಂದು ಕಾಗದನು ಬರೆದು ಕೊಟ್ಟಿದ್ದೀನಿ. ಇಲ್ಲಿ ತಮ್ಮೊಂದು ಲೆಟರ್ನು ಇದೆ ತಮ್ಮ ಹತ್ರ. ಲೆಟರ್ ಬರ್ದೆ 21/25ರಲ್ಲಿ. ಏನ್ ಲೆಟರ್ ಬರ್ದೆ ಅಂತ ಹೇಳಿದ್ರೆ, ನಾನು ಕೋರ್ಟ್ಗೆ ಹೋಗ್ಬೇಕಾಗ್ತದೆ, ಸರ್ಕಾರಕ್ಕೆ ಮುಜುಗರ ಆಗ್ತದೆ ನಿನ್ನಿಂದ ಅಂತ ಹೇಳಿದ್ರೆ, ಅದು ನೋಡಿ ಇದೆ, ಮುಜುಗರ ಆಗ್ತದೆ ನಿಮ್ ಸರ್ಕಾರಕ್ಕೆ ಅಂತ ಒಂದು ಲೆಟರ್ ಬರ್ದೆ. ಮುಜುಗರ ಆಗ್ತದೆ ಅಂದ್ರೂ ಡಿಂಟ್ ಕೇರ್, ಅದಕ್ಕೂ ಗಮನ ಕೊಡ್ಲಿಲ್ಲ. ನನಗೆ ಬರೋದು ಬರ್ಬೇಕು. ಈ ತರ ಇಂಥವ್ರು ಇದ್ದಾರೆ. ಇದನ್ನ ನಾನು ತಮ್ಮ ಗಮನಕ್ಕೆ ಯಾತಕ್ಕೆ ಅಂದ್ರೆ, ನಾನು ಒಬ್ಬ ದೀಕ್ಷೆ ತೆಗೆದುಕೊಂಡು ಯಾತಕ್ಕೆ ವಿಚಾರಕ್ಕೆ ಪ್ರೆಸ್ಗೋಸ್ಕರ ಬಂದೆ ಅಂತ ಹೇಳಿದ್ರೆ, ನಾನು ದುಡ್ಡು ಬರೋದು ಬಂತು. ತಮ್ಮ ಮೂಲಕ ಜನತೆಗೆ ಗೊತ್ತಾಗದೇ ಇದ್ರೆ, ಇಂಥ ಮಂತ್ರಿಗಳು ಇವತ್ತು ಕ್ಯಾಬಿನೆಟ್ ಇದ್ದಾರೆ, ಹಣಕ್ಕೋಸ್ಕರನೇ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ ಅಂತ ಗೊತ್ತಾದ್ರೆ, ಇನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹೇಗಾಗುತ್ತೆ? ಇಂಥ ಮಂತ್ರಿಗಳಿಂದ ಅಭಿವೃದ್ಧಿ ಹೇಗಾಗುತ್ತೆ ಹಿಂದುಳಿದ ವರ್ಗಗಳು? ಆದ್ರಿಂದ ತಕ್ಷಣ ಅವರನ್ನ ಕ್ಯಾಬಿನೆಟ್ ನಿಂದ ರಾಜೀನಾಮೆ ಕೊಡಬೇಕು. ಇವರು ಮುಖ್ಯಮಂತ್ರಿಗಳ ಕಾಗದ ಬರ್ದಿದ್ದೀನಿ. ಕಾಗದ ಬರೆದು ನೀವು ಇವ್ರ ಹತ್ರ ರಾಜೀನಾಮೆ ತೆಗೆದುಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಆಗೋದಿಲ್ಲ ಅಂತಕ್ಕಂಥ ಮಾತನ್ನೇ ಹೇಳಿದ್ದೀನಿ. ಅದನ್ನು ತಮಗೂ ಸಹ ನಾನು ಒಂದು ಕಾಪಿ ಕೊಟ್ಟಿದ್ದೀನಿ. ಚೀಫ್ ಮಿನಿಸ್ಟರ್ ಕೊಟ್ಟಿರೋ ಕಾಪಿ ತಮ್ಮ ಹತ್ರ ಇದೆ, ಕೊಟ್ಟಿದ್ದೀನಿ, ಬಂದಿರೋ ಕಾಪಿ ಕೊಟ್ಟಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಈ ಮಿನಿಸ್ಟರ್ನ ಭ್ರಷ್ಟಾಚಾರ ನಿಗ್ರಹದ ಅಡಿಯಲ್ಲಿ ಆಕ್ಟ್ ನಂಬರ್ 7/1, ನಾನು 1982ರಲ್ಲಿ ಇವರು ಯಡಿಯೂರಪ್ಪ, ರಾಮಕೃಷ್ಣ ಹೆಗಡೆ ಅವರು ಇದ್ದಾಗ, ಶಾಸಕನಾಗಿದ್ದಾಗ ಲೋಕಾಯುಕ್ತ ಮಾಡಿದ್ರು. ಲೋಕಾಯುಕ್ತ ನನಗೆ ಚೆನ್ನಾಗಿ ಗೊತ್ತಿದೆ. ಆಕ್ಟ್ ಪಾಸ್ ಮಾಡಿದವರು ನಾವು. ಅದರ ಅಡಿನಲ್ಲಿ ಗವರ್ನರ್ಗೆ ನಾನು ಅರ್ಜಿ ಕೊಡಬೇಕಾಗ್ತದೆ, ಇವ್ರನ್ನ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿ, ಏನಾದ್ರು ಡ್ರಾಪ್ ಮಾಡದೇ ಇದ್ರೆ. ಯಾಕೆಂದ್ರೆ ಮುಂಚಿತವಾಗಿ ನಾನು ಒಂದು ಲೆಟರ್ನ ಬರ್ದಿದ್ದೀನಿ ಚೀಫ್ ಮಿನಿಸ್ಟರ್ಗೆ, ನಾನು ಕೇಸ್ ಫೈಲ್ ಮಾಡಬೇಕಾಗ್ತದೆ ಅವನ ವಿತ್ಡ್ರಾ ಮಾಡದೇ ಇದ್ರೆ ಅಂತ ಹೇಳಿ. ಅದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜನಗಣತಿಯ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ನಾನು ಸಹ 2015ರಲ್ಲಿ ವಿಧಾನ ಪರಿಷತ್ತಲ್ಲಿ ಮುಖ್ಯಮಂತ್ರಿಗಳ ಎದುರಿಗೆ ಭಾಷಣ ಮಾಡಿದ್ದೀನಿ 1 ಗಂಟೆ. ನೀವು ಮಾಡಿರ್ತಕ್ಕಂಥ ಪ್ರಿಂಟ್ ಏನಿದೆ ಇದ್ರ ಪ್ರಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಆಗೋದಿಲ್ಲ, ಸರಿ ಇಲ್ಲ ಅಂತೇಳಿ. ಆಗ ಕಾಂತರಾಜು ನನ್ನನ್ನು ಕರೆದು ಡಿಸ್ಕಸ್ ಮಾಡಿ, ಸಾರ್ ತಪ್ಪು ಮಾಡಿದ್ದೀವಿ, ನಾವು 22 ಕೋಟಿ ಖರ್ಚು ಮಾಡಿಬಿಟ್ಟಿದ್ದೀವಿ, ಅದು ನೋಟ್ ಕೊಟ್ಟಿದ್ದೀನಿ ತಮಗೆ ಡೀಟೇಲ್ಸ್ನ, ಒಂದು ನಿಮಿಷ ಹೇಳ್ಬಿಡ್ತೀನಿ, ಯಾಕೆ ರೆಡಿ ಮಾಡ್ತಾ ಇದ್ದಾರೆ. 22 ಕೋಟಿ ಖರ್ಚಾಗಿದೆ, ಆದ್ರಿಂದ ಇದನ್ನ ಪರ್ಮಿಷನ್ ಕೊಡಿ ಅಂದ್ರು, ಮಾಡ್ಕೊಂಡು ಹೋಗಿ ಅಂತ. ಯಾಕೆ ನಾನು ಎಲ್.ಜಿ. ಹಾವನೂರು ಸಾಹೇಬರು, ಪ್ರೊಫೆಸರ್ ಎಲ್.ಜಿ. ಹಾವನೂರು ಅವರು is the Pioneer for the backward classes. ಅವರು ನಾನು ಜೊತೆಲೇ ಶಾಸಕರಾಗಿದ್ದು 1982ರಿಂದ 88ಕ್ಕೆ. ಎಲ್ಲ ಕಮಿಷನ್ ಮುಂದೆಲ್ಲೂ ಸಹ ನಾನು ಅಪಿಯರ್ ಆಗಿದ್ದೀನಿ. ಬಹುಶಃ ಈಗಿರ್ತಕ್ಕಂಥ ಯಾರೇ ಆಗಲಿ ಹಾವನೂರಾದ ಮೇಲೆ ನನಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ನಾನು ಎರಡು ವಿಚಾರ ಹೇಳ್ತಾ ಇದ್ದೀನಿ. ನಾನಲ್ಲಿ ಏನು ಹೇಳಿದೆ ಅಂತ ಹೇಳಿದ್ರೆ, ನಿಮ್ಮ ಇದ್ರ ಪ್ರಕಾರ ಯಾವುದು ಏನು ಇದಿದೆ, 93 ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕಮಿಷನ್ ಆಕ್ಟ್ ಇದೆಯಲ್ಲ, ಆಕ್ಟ್ ಪ್ರಕಾರ ಮುಖ್ಯಮಂತ್ರಿಗಳು ಹೇಳಿದ್ರು 11/1 ಪ್ರಕಾರ ನಾನು ಮುಂದಕ್ಕೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಬಹಳ ಚೆನ್ನಾಗಿ ಹೇಳಿದ್ರು. 11 ಬಾರ್ ಏನ್ ಹೇಳ್ತಾನೆ? The state government may at any time and shall at the expiration of 10 years from the coming into force of this act and every succeeding period of 10 years thereafter undertake revision of the list with a view to including from such list those classes to excluding from such list those classes who have ceased to be the backward classes for including in such list new backward classes ಅಂತ ಹೇಳ್ತಾರೆ. ಎಲ್ಲೂ ಕ್ಯಾಸ್ಟ್ ಅಂತ ಹೇಳಿಲ್ಲ. ಇಲ್ಲಿ ಹೇಳಿ ಆಕ್ಟ್ ಏನ್ ಹೇಳ್ತಾ ಇರ್ತದೆ ಅಂತ ಹೇಳಿದ್ರೆ, 10 ವರ್ಷಕ್ಕೊಂದ್ಸಾರಿ ನೀವು ಸರ್ವೆ ಮಾಡಿದಾಗ ಯಾರು ರಿಸರ್ವೇಶನ್ ಅಲ್ಲಿ ಎಷ್ಟು ಹೆಚ್ಚಿನ ಬೆನಿಫಿಟ್ ಅನ್ನು ತೆಗೆದುಕೊಂಡಿದ್ದಾರೋ ಅವ್ರನ್ನ ಹೊರಗಾಕಿ, ಯಾರು ರಿಸರ್ವೇಶನ್ಸ್ ಇಂದ ಸಫರ್ ಆಗಿದ್ದಾರೋ ಇಲ್ದೇನೆ ಅವ್ರನ್ನ ಸೇರಿಸಿ ಅಂತ ಹೇಳಿದ್ದಾರೆ. ಇವರು ಸರ್ವೆ ಮಾಡಬೇಕಾಗಿದ್ರೆ ಫಸ್ಟ್ ಏನ್ ಮಾಡಬೇಕು? 1993ರಿಂದ ನಾನು, ವೀರಪ್ಪ ಮೊಯ್ಲಿ ಅವರು ಬ್ಯಾಕ್ವರ್ಡ್ ಕ್ಲಾಸ್ ಆಕ್ಟ್ ನ, ಪ್ರೆಸೆಂಟ್ ಆಕ್ಟ್ ನ ಮಾಡಿದ್ವಿ. ಯಾವ್ದು ಕ್ಯಾಟಗರಿ 1, 2 ಇವೆಲ್ಲ ಮಾಡೋದು ನಾವು. 1993ರಿಂದ 2015ರವರೆಗೆ 25 ವರ್ಷದಲ್ಲಿ ಯಾರು ಹೆಚ್ಚಿನ ಬೆನಿಫಿಟ್ ತಗೊಂಡಿದ್ದಾರೆ, ಯಾರು ತಗೊಂಡಿಲ್ಲ ಅನ್ನೋದನ್ನ ಪರ್ಫಾರ್ಮೆನ್ಸ್ ರಿಪೋರ್ಟ್ ಮಾಡಬೇಕು. ಫಸ್ಟ್ ಪರ್ಫಾರ್ಮೆನ್ಸ್ ರಿಪೋರ್ಟ್ ನ ಮಾಡಿ ಯಾರು ಹೆಚ್ಚಿನ ಬೆನಿಫಿಟ್ ತಗೊಂಡಿದ್ದಾರೆ ಅವ್ರನ್ನ ಎಕ್ಸ್ಕ್ಲೂಡ್ ಮಾಡಬೇಕು. ಯಾರು ಕಡಿಮೆ ತಗೊಂಡಿದ್ದಾರೆ, ಈ ಯಾವುದೇ ಬ್ರಾಹ್ಮಣರು ಇರ್ಬೋದು, ಲಿಂಗಾಯತ್ ಇರ್ಬೋದು, ಒಕ್ಕಲಿಗರು ಇರ್ಬೋದು, ಅವ್ರನ್ನ to include in the list ಅಂತ ಆಕ್ಟ್ ಹೇಳ್ತಕ್ಕಂಥದ್ದು. ಆ ಪರ್ಫಾರ್ಮೆನ್ಸ್ ರಿಪೋರ್ಟ್ ನ ಇವರು ಮಾಡಲೇ ಇಲ್ಲ, ಅದನ್ನ ಪಬ್ಲಿಷ್ ಮಾಡಿಲ್ಲ. ಆಮೇಲೆ ಇನ್ನೊಂದು ಎರಡನೇದು, ಕ್ಯಾಸ್ಟ್ ವೈಸ್ 3 ಕ್ಯಾಸ್ಟ್ ಇದೀವಿ ನಾವು ಇನ್ ಕರ್ನಾಟಕ. ಈ ಕ್ಯಾಸ್ಟ್ ಅಲ್ಲೇ ಒಬ್ರಿಗೊಬ್ರಿಗೆ ಘರ್ಷಣೆ ಇದೆ. ಇವ್ರೇನ್ ಮಾಡಿದ್ದಾರೆ, 80 ಕ್ಯಾಸ್ಟ್ ನ 1351 ಸಬ್ ಕ್ಯಾಸ್ಟ್ ನ ಕ್ರಿಯೇಟ್ ಮಾಡಿದ್ದಾರೆ. 80 ಜಾತಿ ಕಳೆದುಕೊಳ್ಳೋದು ಕಷ್ಟ, 1351ನ್ನ ಒಳಪಂಗಡಗಳನ್ನ ವಿಂಗಡಿಸಿದ್ದಾರೆ. ಆದ್ರೆ ನಾನು ಬೇರೆ ಬೇರೆ ವಿಧದಲ್ಲಿ ಹೇಳೋದಿಲ್ಲ. ಆದ್ರೆ ಮುಸ್ಲಿಂ ಕಮ್ಯುನಿಟಿಗೆ 100 ಕಮ್ಯುನಿಟಿ ಇದ್ರೂ ಸಹ ಮುಸ್ಲಿಂ ಪ್ಲಸ್ ಸಬ್ಜೆಕ್ಟ್ 76 ಲಕ್ಷ ಅಂತ. ಆದ್ರೆ ಎಲ್ಲ ಒಕ್ಕಲಿಗರಿರ್ಬೋದು, ಲಿಂಗಾಯತ್ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಎಲ್ಲರಿಗೂ ಏನ್ ಮಾಡಿದ್ದಾರೆ, ಒಳಪಂಗಡಗಳನ್ನ ಬರೆದ್ಬಿಟ್ಟಿದ್ದಾರೆ. ಒಳಪಂಗಡಗಳಲ್ಲಿ ನೀವು ಇಷ್ಟಿಷ್ಟು ಇಷ್ಟಿಷ್ಟು ಸಂಖ್ಯೆ ಇದ್ದೀರಾ ಅಂತ. ಅಂದ್ರೆ ಇವತ್ತೇನು SC ST ನಲ್ಲಿ ಒಳಪಂಗಡಗಳ ಜಗಳ ನಡೀತಾ ಇದೆಯೋ ಹಾಗೆ ಹಿಂದೂಗಳಲ್ಲಿ ಒಳಪಂಗಡಗಳಲ್ಲಿ, ಜಾತಿಗಳಲ್ಲಿ ಒಳಪಂಗಡಗಳು ಕುಸ್ತಿ ಮಾಡೋ ರೀತಿ ಮಾಡಿದ್ದಾರೆ ಸಿದ್ದರಾಮಯ್ಯ.
ಇದು ಹಿಂದೂಗಳನ್ನ ಮತ್ತೊಮ್ಮೆ ಈಗಾಗಲೇ ನಾವು ಡಿಫ್ರೆನ್ಸ್ ಇದ್ದೀವಿ, ನಮ್ಮನ್ನ ಪೂರ್ಣ ಚಿಂದ್ರಿ ಮಾಡ್ತಕ್ಕಂಥದ್ದಕ್ಕೆ ಮಾಡಿದ್ದಾರೆ. ಆದ್ರೆ ನಾನೀಗ ಮುಂದಕ್ಕೆ ಸರ್ವೆ ಮಾಡುವಾಗ ಕೈ ಮುಗಿದು ಕೇಳ್ತೀನಿ ಸರ್ಕಾರಕ್ಕೆ, ಮುಂದೆ ಸರ್ವೆ ಮಾಡೋದ್ರೆ ಸಿದ್ದರಾಮಯ್ಯನವರೇ, ದಯವಿಟ್ಟು ಹಿಂದೂಗಳನ್ನ ಒಡೆದು ಛಿದ್ರ ಮಾಡಬೇಡಿ. 80 ಕೋಟಿ 80 ಜಾತಿನ ತಗೊಂಡಾಗ 1351 ಜಾತಿನ ಹೇಳಿ ನೀವು ಹಿಂದೂಗಳನ್ನ ಬೈಫರ್ಕೇಟ್ ಮಾಡಿ, ಅದೇ ಮುಸ್ಲಿಮ್ಸ್ನ ನೀವು ಒಂದಾಗಿ ನೀವು ಒಂದೇ ಇರಿ ಅಂದ್ಬಿಟ್ಟು ಒಂದಕ್ಕೆ ಒಂದೇ ಒಂದು ಕಮ್ಯುನಿಟಿನ ಮುಸ್ಲಿಮ್ಸ್ ಪ್ಲಸ್ ಒಳಪಂಗಡ ಅಂತ ಮಾಡಿದ್ರೆ ಹೊರತು ಅವರ ಒಳಪಂಗಡಗಳ ಸಂಖ್ಯೆಯನ್ನ ಹೇಳಿಲ್ಲ. ಈ ರಿಪೋರ್ಟ್ನಲ್ಲಿ ಎಲ್ಲೂ ಒಳಪಂಗಡಗಳ ಸಂಖ್ಯೆ ಹೇಳಿಲ್ಲ. ಆಮೇಲೆ ನಾನು ಹಾವನೂರು ಕಮಿಷನ್ಸ್ ನೋಡಿದ್ದೀನಿ. ಹಾವನೂರವರು ಇಂಥದ್ದು 5 ಪುಸ್ತಕ ಮಾಡಿದ್ದಾರೆ, ಬರೀ 1 ಕೋಟಿ ಖರ್ಚು ಮಾಡಿ. 1162 ಕೋಟಿ ಖರ್ಚು ಮಾಡಿ ಈ ಪುಸ್ತಕ ಮಾಡಿದ್ದಾರೆ ಇವರು. ಏನಿದೆ ಡೀಟೇಲ್ಸು? ಪ್ರತಿ ಒಂದು ಜಿಲ್ಲೆಯ ಜನಸಂಖ್ಯೆಯನ್ನ ಪ್ರಿಂಟ್ ಮಾಡಿದ್ದಾರೆ. ಪ್ರತಿ ಜಾತಿಯವರು class 1, class 2, class 3 post ಎಲ್ಲಿವರೆಗೆ ಎಷ್ಟಿದ್ದಾರೆ ಅಂತಕ್ಕಂಥದ್ದನ್ನ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದನ್ನು ಪಬ್ಲಿಷ್ ಮಾಡಿದ್ದಾರೆ, ಜನ ನೋಡ್ಲಿ ಅಂತೇಳಿ. ಇದರ ಆಧಾರದ ಮೇಲೆ ರಿಸರ್ವೇಶನ್ಸ್ ಅನ್ನ ಫಿಕ್ಸ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಹೊರತು ಇವರು ಕೋಡ್ ನಂಬರ್ ಕೊಟ್ಬಿಟ್ಟು ನಂಬರ್ ಹಾಕೊಂಡು ಯಾವುದನ್ನು ಪಬ್ಲಿಷ್ ಮಾಡದೆ ಇದೊಂದನ್ನ ಪುರಾಣ ಹೇಳ್ಬಿಟ್ಟು 1351 ಜಾತಿ ಕ್ರಿಯೇಟ್ ಮಾಡಿ ಇವತ್ತಿನ ದಿವಸ ಒಂದು ರಿಪೋರ್ಟ್ ಅನ್ನು ನಾವು ಅಕ್ಸೆಪ್ಟ್ ಮಾಡಿದ್ವಿ, ವೈಜ್ಞಾನಿಕವಾಗಿ ಇದೆ ಅಂತ ಹೇಳ್ತಾ ಇರಲ್ಲ. ಇದು ಇದರಂತ ಅವೈಜ್ಞಾನಿಕವಾದಂತ ರಿಪೋರ್ಟು ಯಾವುದು ಇಲ್ಲ. ಇದ್ರ ಬಗ್ಗೆ ನಾನು ಮುಖ್ಯಮಂತ್ರಿಗಳೇ ಬರಲಿ, ಕಾಂತರಾಜೇ ಬರಲಿ, ನಾನು ಅವ್ರ ಜೊತೆ ಗಂಟೆಗಟ್ಟಲೆ ಅವ್ರು ಹೇಗೆ ವೈಜ್ಞಾನಿಕ ಅನ್ನೋದನ್ನ ಪ್ರೂವ್ ಮಾಡಿಬಿಟ್ರೆ ನಾನು ಅವ್ರು ಹೇಳಿದ್ದು ಶಿಕ್ಷೆಗೆ ಒಳಗಾಗ್ತೀನಿ. ಅಲ್ಲಿ ನಾನು ಯಾಕೆ ವ್ಯಾಖ್ಯಾನ ಮಾಡ್ಬೇಕಾದ್ರೆ 1 ಅವರ್ ಬೇಕು, ಯಾಕೆಂದ್ರೆ ನಾನು ಎಲ್ಲ ಕಮಿಷನ್ ಮುಂದೆ ಅಪಿಯರ್ ಆಗಿದ್ದೀನಿ. ಆದ್ರೆ ಇವತ್ತು ಯಾವುದನ್ನು ಜನಗಳಿಗೆ ತಿಳಿಸ್ತಲೇನೆ, ಅಂಕಿಅಂಶಗಳನ್ನ ಸರ್ಕಾರಿ ನೌಕರಿನ ತಿಳಿಸ್ತಲೇನೆ, ಪ್ರತಿ ಜಾತಿಯ ವಿದ್ಯಾಭ್ಯಾಸವನ್ನು ತಿಳಿಸ್ತಲೇನೆ ಒಂದು ರಿಪೋರ್ಟ್ ಅನ್ನ ಕೊಟ್ಟು ಕೇವಲ 2 ಕಮ್ಯುನಿಟಿಗೆ ಮಾತ್ರ ಫೇವರ್ ಆಗೋ ರೀತಿ ಒಂದು ರಿಪೋರ್ಟ್ ಮಾಡಿ ಹಿಂದುಳಿದವರನ್ನು ಹೊಡಿತಾ ಇದ್ದಾರೆ. ಮುಂದೆ ಇದನ್ನು ಬೇಡ, ಹಿಂದೂಗಳನ್ನ ಒಗ್ಗಟ್ಟಾಗಿಡಿ ಸಿದ್ದರಾಮಯ್ಯನವರಂತೆ ಅವರಿಗೆ ಮನವಿ ಮಾಡ್ತಾ ಇದ್ದೀನಿ.